Madam sir sir
ನಮಸ್ಕಾರ ಎಲ್ರಿಗೂ.
ಅಯ್ಯ ಮೇಕೆ ಬೇಕು.
ಪ್ರೀಮಿಯರ್ ಶೋ ಬಿಳಿ ಚುಕ್ಕಿ ಹಳ್ಳಿ ಹಕ್ಕಿ ಮೂವಿಯನ್ನು, ಕನ್ನಡ ಮೂವಿಯನ್ನು ನೋಡಿ ಮಾಧ್ಯಮದ ಮುಂದೆ ನಿಂತಿದ್ದೇನೆ. ನನ್ನ ಹೆಸರು doctor Anjanappa T H. I am a senior surgeon. ಇವತ್ತು ಕನ್ನಡ ಮೂವಿ ಕನ್ನಡದಲ್ಲೇ ಮಾತಾಡ್ತೀನಿ. ಭಾಳ ಹೆಮ್ಮೆ ಅನಿಸುತ್ತೆ, ಮೂರು ಅವರು ಥಿಯೇಟ್ರ್ನಲ್ಲಿ ಕೂತ್ಕೊಂಡು ಇಂಥ ವಂಡರ್ಫುಲ್ ಥೀಮ್, ಇದು ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ಒಂದು ಸಿನಿಮಾ.
ಇಷ್ಟ
ಈ ಸಿನಿಮಾದಿಂದ ಸಮಾಜಕ್ಕೆ ಒಳ್ಳೆಯ ಮೆಸೇಜ್ ಹೋಗಬೇಕು. ಬಿಳಿ ಚುಕ್ಕಿ ಒಂದು ಸೋಷಿಯಲ್ ಸ್ಟಿಗ್ಮಾ ಅಲ್ಲ. ಆದ್ದರಿಂದ ಜನ ಈ ಬಿಳಿ ಚುಕ್ಕಿ ಇರೋರನ್ನ ಎಲ್ಲರನ್ನೂ ಒಟ್ಟಿಗೆ ಅವರೊಟ್ಟಿಗೆ ಯಾವತ್ತೂ ಕೂಡ, ಇವತ್ತು ಭಾಳ ಚೇಂಜಸ್ ಆಗಿದೆ. ನಾನು ನೋಡಿದಾಗಿಂದಲೂ ಕೂಡ, ನಾನು ಸೆವೆಂಟಿ ಇಯರ್ ಓಲ್ಡ್, ನಾನು ಹಂಗೆ ಭಾಳ ಸೀನಿಯರ್ ಡಾಕ್ಟ್ರ್ ಇದ್ದೀನಿ. ಬಟ್ ಸಮಾಜನ ನಾನು ಹಳ್ಳಿಯಿಂದ ಹುಟ್ಟಿ ಬಂದು ಈ ರೀತಿಯ ಸ್ಟಿಗ್ಮಾಗಳನ್ನ ನೋಡಿ ಬೆಳೆದಿರೋನು ನಾನು. ಆದ್ದರಿಂದ ಈ ಮೂವಿ ತುಂಬ ಒಳ್ಳೆ ಮೆಸೇಜ್ ಕೊಡುತ್ತೆ. ದಯವಿಟ್ಟು ಕನ್ನಡಿಗರಲ್ಲಿ ಒಂದು ಮನವಿ, ಥಿಯೇಟ್ರಿಗೆ ಬಂದು ಈ ಕಷ್ಟಪಟ್ಟು ತೆಗೆದಿರತಕ್ಕಂಥ ಮಹೇಶ್ ಗೌಡರು ಎಷ್ಟು ಚೆನ್ನಾಗಿ ಡೈರೆಕ್ಟ್ ಮಾಡಿದ್ದಾರೆ, ಆಕ್ಟ್ ಮಾಡಿದ್ದಾರೆ. ಪ್ರತಿಯೊಂದು ಕ್ಯಾರೆಕ್ಟ್ರು ಕೂಡ ಒಂಥರ ಮನಸ್ಸಿನಲ್ಲಿ ಉಳಿಯುವ ರೀತಿಯಲ್ಲಿ ತಿಳಿ ಹಾಸ್ಯದ ಮುಖಾಂತರ ಮಾಡಿರುವಂಥ ಇಂಥ ವಂಡರ್ಫುಲ್ ಮೂವಿ. ದಯವಿಟ್ಟು ನನಗೇನು ಒಂದು ಆಸೆ ಅಂದರೆ ಜನಗಳು ನೋಡಬೇಕು, ಇದಕ್ಕೆ ನಿಜವಾಗ್ಲೂ ಒಂದು ಇಂಟರ್ನ್ಯಾಷನಲ್ ಅವಾರ್ಡ್ ಬರಬೇಕು ಈ ಮೂವಿಗೆ. ಯಾಕಂದರೆ ಈ ರೀತಿಯ ಒಬ್ಬ ಹೀರೋ ತಾನೇ ಸ್ವಂತ ಬಿಳಿ ಚುಕ್ಕಿ ಇಟ್ಕೊಂಡು ಡೈರೆಕ್ಟ್ ಮಾಡಿ ಆಕ್ಟ್ ಮಾಡಿ ಇಂಥ ಅದ್ಭುತವಾದ ಮೂವಿ ಕೊಟ್ಟಿದ್ದಾರೆ. ದೇವರು ಇವರೆಲ್ಲರಿಗೂ ಈ ಇಡೀ ಟೀಮ್ಗೆ ಒಳ್ಳೇದು ಮಾಡಲಿ. ಮಾಧ್ಯಮದವರು ರಿಯಲಿ ನಿಮ್ಮ ರೋಲ್ ಭಾಳ ಇಂಪಾರ್ಟೆಂಟು. ಈ ಮೂವಿಗೆ ಎಲ್ಲ ಕಡೆ ಒಳ್ಳೆ ಕವರೇಜ್ ಬರೋ ರೀತಿ ಮಾಡಿ ಅಂತ ನನ್ನ humble request. Thank you very much. Oh, so nice, so nice.
ಬಿಳಿ ಚುಕ್ಕಿ ಹಳ್ಳಿ ಹಕ್ಕಿ ಫಿಲಂ ತುಂಬ ವಿಭಿನ್ನವಾಗಿರೋ ಫಿಲಂ. ಮಹೇಶ್ ಗೌಡ ಅವರು ಮಾಡಿದ್ದಾರೆ, ಆ್ಯಕ್ಟ್ ಮಾಡಿದ್ದಾರೆ, ಡೈರೆಕ್ಟ್ ಮಾಡಿದ್ದಾರೆ. ತುಂಬಾ ಅಂದ್ರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬೇರೆ ಕತೆ, ಅವ್ರ ಸ್ಟೋರಿ ಟೆಲ್ಲಿಂಗು ನಾವು ಯೂಶ್ವಲಿ ನೋಡ್ತೀವಲ್ಲ ಬೇರೆ ಸಿನಿಮಾಗಳಲ್ಲಿ, ಆ ಥರದ್ದಲ್ಲ ಇದು. ಒಂದು ನಿಮ್ಮ ಮನ್ಸಿಗೆ ನಾಟುತ್ತೆ, ಉಳಿಯುತ್ತೆ. ಆ್ಯಂಡ್ ನೀವು ಅದು ಆ ಕ್ಯಾರೆಕ್ಟರ್ಗಳ ಜೊತೆ ಫೀಲ್ ಮಾಡ್ತೀವಿ ಬೋತ್ the characters. And Kajal ಅವರು ತುಂಬ ಒಳ್ಳೆಯ ಕೆಲಸ ಅವ್ರು ಮಾಡಿದ್ದಾರೆ. ಅವರು ತುಂಬ ಬೇಗ ಬೆಳಿಬೇಕು. ಅವರು ನಾವೆಲ್ಲರೂ ಇನ್ನೂ ಹೆಚ್ಚಾಗಿ ಯೂಸ್ ಮಾಡ್ಕೊಳ್ತೀವಿ ಇಂಡಸ್ಟ್ರಿಲಿ ಅಂತ ನನಗೆ ಅನ್ಸುತ್ತೆ. ಕಂಗ್ರ್ಯಾಚುಲೇಷನ್.
ಮಹೇಶ್ ಅವರು ಈ ಸಿನಿಮಾ ಕತೆ ನನಗೆ ಹೇಳಿದ ತಕ್ಷಣ ಚೆನ್ನಾಗಿ ಸಿನಿಮಾ ಮಾಡಿದ್ದಾರೆ, ಅದಕ್ಕೆ ಎರಡು ಮಾತೇ ಇಲ್ಲ. ಎಷ್ಟೋ ಸೆನ್ಸಿಟಿವ್ ವಿಷಯಗಳನ್ನ ತುಂಬ ಈಸಿ, ತುಂಬ ಸುಲಭವಾಗಿ ಒಂದು ವಿಷಯಗಳನ್ನ ಆಗುತ್ತೆ.
ಸಾಲುಡಿ ಬೇಕಂತ.
ಪ್ರತಿಯೊಂದು ಪಾತ್ರನೂ ಅವರು ಬರೆದ ಕ್ಯಾರೆಕ್ಟರ್.
You have to watch. ನಗು ಉಕ್ಕಿಸಬೇಕಾದಾಗ ನಗು ಉಕ್ಕಿಸುತ್ತೆ, ಆ, ದುಃಖ ಪಡಬೇಕಾದಾಗ ನಿಮ್ಮ ಕಣ್ಣಲ್ಲಿ ನೀರು ತರಿಸುತ್ತೆ. ಇದು ಎಲ್ಲವನ್ನೂ ತುಂಬಾ ಸುಂದರವಾಗಿ ಮಿಶ್ರಣ ಮಾಡಿ, ಯೂಶುವಲ್ ಮಸಾಲೆಗಳಿಲ್ಲದೆ ಒಳ್ಳೆ ಕಥೆಯನ್ನ ಮಹೇಶ್ ಗೌಡ ಅವರು ಹೇಳಿದ್ದಾರೆ. ಎಲ್ಲರೂ ಬಂದು ಥಿಯೇಟರ್ ಬಂದು ನೋಡಿ.
ತುಂಬಾ ತುಂಬಾ ದಿನಗಳ ಮೇಲೆ ಒಂದು ಒಳ್ಳೆ ಸಿನಿಮಾ, ಒಳ್ಳೆ ಕಂಟೆಂಟ್ ಇರುವಂಥ ಸಿನಿಮಾ. ನಾವೆಲ್ಲರೂ ಸಿನಿಮಾ ರಂಗದಲ್ಲಿ ಸಿನಿಮಾ ಬೇಕು, ಯಾವುದು ಬರ್ತಾ ಇಲ್ವಲ್ಲ. ಸುಮಾರು ದೊಡ್ಡ ದೊಡ್ಡ ಸಿನಿಮಾಗಳು ನೋಡ್ತೀವಿ, ಅದು ಯಾವ ಮಟ್ಟದಲ್ಲಿ ಖರ್ಚು ಮಾಡಿ ಮಾಡಿರ್ತಾರೆ. ಇಲ್ಲಿ ಬಹಳ ಸಿಂಪಲ್ ಆಗಿ ಒಂದು ಬ್ಯೂಟಿಫುಲ್ ಲೈಟ್ ವರ್ಕ್, ಮಹೇಶ್ ಗೌಡರು ತುಂಬ ಅದ್ಭುತವಾಗಿ ತುಂಬ ನೀಟಾಗಿರುವಂಥ ಸಿನಿಮಾನ ತೋರಿಸಿದ್ದಾರೆ. ತುಂಬ ಒಳ್ಳೆಯ ಸಿನಿಮಾ. ಜೀವನದಲ್ಲಿ ಒಂದು ಒಂದು ಚರ್ಮದ ಒಂದು ಇಟ್ಕೊಂಡು ಮನುಷ್ಯ ಯಾ ಏನೇನೇನೆಲ್ಲ ನೋಡೋಕೆ ಸಾಧ್ಯ ಇದೆ, ಅದ್ರ ಮಧ್ಯದಲ್ಲಿ ಒಂದು ಒಳ್ಳೆ ಲವ್ ಸ್ಟೋರಿ, ಸಮಾಜ ಅವನನ್ನು ಯಾವ ರೀತಿ ನೋಡುತ್ತೆ ಅನ್ನೋದಕ್ಕೆ ತುಂಬ ನೀಟಾಗಿ ತೋರಿಸಿದ್ದಾರೆ. ಅದರಲ್ಲೂ ನಮ್ಮ ಆ, ಸುತ್ತಮುತ್ತಲ ಜೊತೆಲಿರೋರೇ ನಮ್ಮನ್ನು ಯಾವ ಥರ ಟ್ರೀಟ್ ಮಾಡ್ತಾರೆ ಅಂತ ತುಂಬ ನೀಟಾಗಿ ಬಿಡಿಸಿ ಹೇಳಿದ್ದಾರೆ. ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಮಹೇಶ್. ಬಟ್ ಅದ್ರ ಜೊತೆಗೇನೆ ನಮ್ಮ ಹೀರೋಯಿನ್ನು ಕಾಜಲ್ ಗೆಬ್ಬೆ ಆಯಿತು, ಇವಾಗ ಮ್ಯಾಂಗೋ ಪಚ್ಚ ಮಾಡ್ತಾರೆ. ಅದರಲ್ಲಿರುವಂಥ ಕ್ಯಾರೆಕ್ಟರ್ಗಳು ನೋಡೋದಕ್ಕೂ ಈ ಸಿನಿಮಾದಲ್ಲಿ ಕಾಜಲ್ನ ನೋಡೋದಕ್ಕೂ ಕಾಂತಲ್ಲಿ ತುಂಬ ಮೆಚ್ಯೂರ್ಡ್ ಆಗಿ ತುಂಬ responsibly acted, very nice. ಪ್ರತಿಯೊಬ್ಬರೂ ಈ ಸಿನಿಮಾದಲ್ಲಿರುವಂಥ ಎಲ್ಲ ಕ್ಯಾರೆಕ್ಟರ್ಗಳು ಅವರವ್ರ ಕ್ಯಾರೆಕ್ಟರ್ ಜೀವ ತುಂಬಿದ್ದಾರೆ. Must watchable cinema. ಇತ್ತೀಚೆಗೆ ಬಂದಿರೋ ಎಲ್ಲ ಸಿನಿಮಾಗಳಲ್ಲಿ ಇದು ಒಂದು ಒಳ್ಳೆ ಮೆಸೇಜ್ ಕೊಡುವಂಥ ಒಂದು ಸಿನಿಮಾ. ನಾನು ಪರ್ಸ್ನಲ್ ಆಗಿ ಟೆನ್ನಿಗೆ ನೈನ್ ಕೊಡ್ತೀನಿ. Don't ever think ಸುಮ್ಮನೆ ಹೀರೋ ಹೀರೋಯಿನ್ ನೋಡಿದ ತಕ್ಷಣ ಒಂದು ಸಾಂಗ್ ಬರೋದು, ಒಂದು ಹುಡುಗನ್ ನೋಡಿದ ತಕ್ಷಣ ಹೋಗಿ ಫೈಟ್ ಮಾಡೋದು, ಕಮರ್ಷಿಯಲ್ ಆಸ್ಪೆಕ್ಟ್ಸ್ ಇದೆ ಕೆಲವು ವಿಷಯಗಳು. ಆದರೆ ಅದೆಲ್ಲ ತೆಗೆದು ಬಂದು ಒಳ್ಳೆ ಕಂಟೆಂಟ್ ಸಿನಿಮಾ ನೋಡಬೇಕು ಅನ್ನೋರಿಗೆ ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ. Beautiful cinema, everybody must watch cinema. All the best entire.
Hi, ಎಲ್ರಿಗೂ ನಮಸ್ಕಾರ. ಹಾಗೆ ಸಿನಿಮಾದ ಎಮೋಷನ್ಸ್ because Mahesh ನಮಗೆ ಸುಮಾರು ವರ್ಷಗಳಿಂದ ಪರಿಚಯ ಅಂತ ಒಂದು ವಿಷಯ ಇತ್ತು. ಸೊ ನಾವು ಹೀಗೆ ಒಂದ್ಸರಿ ಡಿಸ್ಕಸ್ ಮಾಡ್ಕೊಂಡು what we have ಬಗ್ಗೆ ಮಹೇಶ್ ಒಂದು ಮಾತು ಹೇಳಿದ್ರು, ಇದ್ರ ಬಗ್ಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋಣ, ಒಂದು ಶಾರ್ಟ್ ಮೂವಿ ಮಾಡೋಣ. ಇಷ್ಟು ಸೀಕ್ರೆಟ್ ಮಾಡಿ ಇದು ಮಾಡಿದ್ರೆ come up with story, ಈ ಥರ ಸಿನಿಮಾ ಮಾಡ್ತಾ ಇದ್ವಿ. ನನ್ನ ಸ್ಟೋರಿ ತುಂಬ ಖುಷಿ ಆಯಿತು. ಆ್ಯಂಡ್ ಸಿನಿಮಾ ನೋಡಿದಾಗ ನನಗೆ I don't know, ನನಗೆ ಎಷ್ಟು ಎಮೋಷನಲ್ ಆದೆ ಅಂದರೆ, ಸಿಕ್ಕಾಪಟ್ಟೆ. ಮಹೇಶ್ ಗೌಡ ಚೆನ್ನಾಗಿ ಕಾಜಲ್ ಅಮೇಝಿಂಗ್. ಆ್ಯಂಡ್ ತಂದೆ ಪಾತ್ರ ಯಾರು ಮಾಡಿದ್ರು, ತುಂಬ ಮಹೇಶ್ ಸರ್ ಒಬ್ಬರೇ. ಪ್ರತಿಯೊಬ್ಬರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ we will ಒಂದು ಮೆಸೇಜ್ ಕೂಡ ಕೊಡ್ತಾ ಇದ್ದೀವಿ ಸಿನಿಮಾದಲ್ಲಿ. ಏನಂದ್ರೆ, ವಿಟಿಲಿಗೋ ಅನ್ನೋದು not something ಏನೋ ಯಾರು ತೊಂದರೆ ಕೊಡುವಂತ ಇದಲ್ಲ, ಜಸ್ಟ್ ಒಂದು ಡಿಫಿಷಿಯನ್ಸಿಯಾ ಡಿಫಿಷಿಯನ್ಸಿ. ಸೊ ಎಲ್ಲರೂ ಸಿನಿಮಾನ ಪ್ರಮೋಟ್ ಮಾಡಿ. ಒಂದು ಒಳ್ಳೆ ಕಂಟೆಂಟ್ ಇರುವಂಥ ಸಿನಿಮಾ ಆ್ಯಂಡ್ ಎಲ್ಲರೂ ತಿಳ್ಕೊಬೇಕಾದಂಥ ಒಂದು cinema, and it's awareness to everyone, and I am so happy happy and ದಯವಿಟ್ಟು ಎಲ್ಲ ಈ ಸಿನಿಮಾನ ಆದಷ್ಟು ಪ್ರಮೋಟ್ ಮಾಡಿ. ಸಪೋರ್ಟ್ ತುಂಬಾನೇ ಮ್ಯಾಟ್ರ್ ಆಗುತ್ತೆ. Thank you.
ತುಂಬಾ ಎಮೋಷನಲಿ ಕನೆಕ್ಟ್ ಆಗುತ್ತೆ ಸಿನಿಮಾ. ಬಹಳ ಖುಷಿ ಆಯ್ತು, ಯಾಕಂದ್ರೆ ರೆಗ್ಯುಲರ್ ಪ್ಯಾಟರ್ನ್ಸ್ ಇರೋದ್ರಿಂದ ಥಿಯೇಟರ್ ಇದೆ ಕಾಂಪೌಂಡ್ ಸಿನಿಮಾಗೆ ಅವಾರ್ಡ್ ಮಾಡಿದ್ದಾರೆ.
I think ಒಂದು ಹ್ಯೂಜ್ ರಿಸ್ಕ್ ತಗೊಂಡು ಒಂದು ಒಳ್ಳೆ ಮೆಸೇಜ್ ನ ಸಿನಿಮಾದಲ್ಲಿ ಕೊಟ್ಟಿದ್ದೀರಾ. ಅಂಡ್ ನೀವು ಆಕ್ಟ್ ಮಾಡೋದು ಕೂಡ ತುಂಬಾ ಅದ್ಭುತವಾಗಿ ಮಾಡಿದ್ದೀರಾ. And of course Kajal as director ನಾವು ನೋಡಿದ್ವಿ, ಇವಾಗ ಆಸ್ ಅನ್ ಆಕ್ಟರ್ ಅಂಡ್ ಪ್ರೊಡ್ಯೂಸರ್ ಕೂಡ. ಅಂಡ್ ಒಳ್ಳೆ ಸಬ್ಜೆಕ್ಟ್, ಸೆನ್ಸಿಟಿವ್ ಸಬ್ಜೆಕ್ಟ್ ನ ನೀಟಾಗಿ ಎಳೆದು ನಮಗೆ ಏನ್ ಮೆಸೇಜ್ ತಲುಪಬೇಕು ಅದನ್ನ ತಲುಪಿಸಿದ್ರ ಸರ್ ತಲುಪಲಿಕ್ಕೆ. And all the very best. ಅವರು ಫ್ಯಾಮಿಲಿ ತುಂಬಾನೇ ಎಫರ್ಟ್ಸ್ ಸಿನಿಮಾಗೆ. ಅಂಡ್ ಕಾಜಲ್ ತುಂಬಾ ಕ್ಯೂಟ್ ಆಗಿ ಕಾಣಿಸ್ತಾಳೆ, ಅದ್ಭುತವಾದ performance. I have to say, ನಾನು ತುಂಬಾ ಎಮೋಷನಲ್ ಆಗ್ಬಿಟ್ಟೆ. Very close friend of mine, she has my heart. Yeah, and ತುಂಬಾನೇ ಇಷ್ಟ ಆಯ್ತು. I think ಅವ್ಳ ಕಣ್ಗಳಲ್ಲೇ ಎಲ್ಲ ಮಾತಾಡ್ಬಿಟ್ಟಿದ್ದಾಳೆ, and she deserves lot more. All the very best. ಇಡೀ ತಂಡಕ್ಕೆ ಆಲ್ the very best.
ಜೊತೆ ಕಾಜಲ್ ಅವರು ತುಂಬಾ ಆಲ್ the best. Very emotional ಮತ್ತೆ ಕಾಜಲ್ ಅವರು
ಎಲ್ಲರಿಗೂ ನಮಸ್ಕಾರ. ಇವಾಗ ಮಹಿರಾ ಆದ್ಮೇಲಿಂದ ನೆಕ್ಸ್ಟ್ ಬರ್ತಾ ಇರುವಂತ ಸಿನಿಮಾ ಒಂದು ಬಿಳಿ ಚುಕ್ಕಿ ಹಳ್ಳಿ ಹಕ್ಕಿ. ನನಗೆ ಜ್ಞಾಪಕ ಇದೆ, ಮಹಿರಾ ಟೈಮಲ್ಲಿ ನೀವು ಎಷ್ಟು ಸಪೋರ್ಟ್ ಮಾಡಿದ್ರಿ, ಎಷ್ಟು ಚೆನ್ನಾಗಿ ಬರ್ದಿದ್ರಿ, ವಿಮರ್ಶೆ ಮಾಡಿದ್ರಿ, ಒಂದು ಬೆನ್ ತಟ್ಟಿದ್ರಿ ಅಂತ. ನಾನೇ ಪ್ರೊಡ್ಯೂಸರ್ ಆಗಿ, ಡೈರೆಕ್ಟರ್ ಆಗಿ, ಆಕ್ಟರ್ ಆಗಿ ಈ ಸಿನಿಮಾ ಬಗ್ಗೆ ನಾನು ನಾನ್ ಹೆಚ್ಚಿಗೆ ಹೇಳಿದ್ರೆ ತಪ್ಪಾಗುತ್ತೆ. ಯಾಕಂದ್ರೆ ನಾಲ್ಕು ವರ್ಷ ನಾವೇನ್ ಕಷ್ಟಪಟ್ವಿ ಅದು ಒಂದ್ ಕಡೆ ಆದ್ರೆ, ನೆಕ್ಸ್ಟ್ ನಾಲ್ಕು ದಿನ ನಾವೇನ್ ಕಷ್ಟಪಡ್ಬೇಕು ಸಿನಿಮಾ ಉಳ್ಕೊಳ್ಳೋದು ಅದೊಂದ್ ಕಡೆ ಇದೆ. ಸಿನಿಮಾನ ನಿಮ್ ಮುಂದೆ ಇಟ್ಟಾಗಿದೆ, ಇನ್ನು ನಾನೇನು ಮಾಡಕ್ಕಾಗಲ್ಲ, ನಾನೇನು ಮಾಡಕ್ಕೆ ಇರುವಂತ ಶಕ್ತಿನೂ ಇಲ್ಲ. ಶಕ್ತಿ ಏನಿದ್ರು ಇವಾಗ ನೀವು ಕೊಡುವಂತ ಫೀಡ್ಬ್ಯಾಕ್, ನೀವು ಕೊಡುವಂತ ಪ್ರೀತಿ, ನೀವು ನೀವು ಬರೆಯುವಂತ ಮಾತುಗಳು, ಶಬ್ದಗಳು ಮಾತ್ರ ನಮ್ ಕಿವಿಗೆ ತಟ್ಟಬೇಕು. ಸೊ ಜನತೆಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ಸೊ ನೀವೇ ದುಡ್ಡು ಹಾಕಿ ಮತ್ತೆ ಪ್ರೊಡ್ಯೂಸ್ ಮಾಡಿದ್ರು ನಾನು ಈ ತರ ಸಿನಿಮಾ ಮಾಡಕ್ಕಾಗಲ್ಲ, ಮಾಡೋಂಥ ಶಕ್ತಿ ನನ್ನಲ್ಲೂ ಇಲ್ಲ. ಬಟ್ ಬೇರೆ ತರ ಇನ್ನೂ ಒಳ್ಳೆ ಒಳ್ಳೆ ಸಿನಿಮಾ ಮಾಡೋ ಶಕ್ತಿ ನನ್ಗೆ ಬರ್ಬೇಕು ಅಂತ ಹೇಳಿದ್ರೆ ಈ ಸಿನಿಮಾ ಗೆಲ್ಲಬೇಕು. ಯಾಕಂದ್ರೆ ಕನ್ನಡದಲ್ಲಿ ಫಸ್ಟ್ ಟೈಮ್ ಈ ತರ ಒಂದು ಟಾಪಿಕ್ ನ ನಾವು ತಗೊಂಡ್ಬಂದಿದೀವಿ. ಅಫ್ಕೋರ್ಸ್ ಎಲ್ಲರೂ ಹೇಳ್ತಾ ಇದ್ದಾರೆ ತುಂಬಾ ಧೈರ್ಯ ಮಾಡ್ಬೇಕು, ಧೈರ್ಯ ಮಾಡ್ಬೇಕು ಅಂತ. ನಾನು ಒಪ್ಕೊಳ್ತೀನಿ. ನನ್ಗೆ ಎಲ್ಲಿಂದ ಈ ಧೈರ್ಯ ಬಂತು ನನ್ಗೆ ಗೊತ್ತಿಲ್ಲ, ಬಟ್ ಧೈರ್ಯ ಮಾಡಿದೀವಿ, ತಂಡದ ಜೊತೆಲಿ ಧೈರ್ಯ ಮಾಡಿದೀವಿ, ಆಕ್ಟರ್ಸ್ಗಳ ಜೊತೆಲಿ ಧೈರ್ಯ ಮಾಡಿದೀವಿ, ಪ್ರೊಡಕ್ಷನ್ ಅಲ್ಲಿ ಧೈರ್ಯ ಮಾಡಿದೀವಿ. ಈ ತರ ಸಿನಿಮಾನ ಅದು ಈ ತರ ಟೈಮಲ್ಲಿ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ನಮ್ಗೆ ಯಾವ ತರ ಸಿನಿಮಾಗಳು ಬರ್ತಿದೆ ನಮ್ಗೆ ಗೊತ್ತಿದೆ. ಆ ತರ ಟೈಮಲ್ಲಿ ಈ ತರ ಸಿನಿಮಾ ತರಕ್ಕೂ ನಾವು ತುಂಬಾ ಧೈರ್ಯ ಮಾಡಿದೀವಿ. ಸೊ ಎಲ್ಲರೂ ಕೂಡ ಇವತ್ತವರೆಗೂ ಇಷ್ಟು ಚೆನ್ನಾಗಿ ನಮ್ಗೆ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದೀರಾ. ದಯವಿಟ್ಟು ಸಪೋರ್ಟ್ ಮಾಡಿ. ನಿಮ್ಮ ರಿವ್ಯೂ, ನಿಮ್ಮ ಕಾಮೆಂಟ್, ನಿಮ್ಮ ವರ್ಡ್ ಆಫ್ ಮೌತ್ ಇಂದಾನೆ ನಮ್ಮ ಕನ್ನಡ ಸಿನಿಮಾ ಗೆಲ್ಲೋದು. ಅದರಿಂದ ಉಳಿಸಿ ಬೆಳೆಸಿ ಅಂತ ಕೇಳ್ಕೊಳಲ್ಲ, ದಯವಿಟ್ಟು ಸಿನಿಮಾ ಹೋಗಿ ನೋಡಿ, ನಿಮ್ಗೆ ಇಷ್ಟ ಆಗೇ ಆಗುತ್ತೆ. ಯಾಕಂದ್ರೆ ನನಗೆ ಗೊತ್ತಿದೆ, we are all as a good team, we are all good film makers. ಒಂದು ಒಳ್ಳೆ ಸಿನಿಮಾ ನಿಮ್ ಮುಂದೆ ಇಟ್ಟಿದ್ದೀವಿ. ಸೊ ನಾಳೆಯಿಂದ ನಿಮ್ಮ ಮುಂದೆ ಬಿಳಿ ಚುಕ್ಕಿ ಹಳ್ಳಿ ಹಕ್ಕಿ ಬರ್ತಿದೆ. ದಯವಿಟ್ಟು ನಿಮ್ಮ ಸಪೋರ್ಟ್ ಇದೇ ತರ ಇರಲಿ ಅಂತ ನಾನು ಕೇಳಕ್ಕೆ ಇಷ್ಟಪಡ್ತೀನಿ. Thank you.